ನಮಸ್ಕಾರ ನನ್ನೆಲ್ಲ ವೀಕ್ಷಕರೇ. ನಮಗೆ ತಿಳಿದಿರುವಂತೆ ಎಲ್ಲ ಜನ್ಮಕ್ಕಿಂತ ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠ. ಏಕೆಂದರೆ ಮಾನವನಿಗೆ ಮಾತ್ರ ಅರಿವು, ಸಾಮರ್ಥ್ಯ, ಯೋಗ್ಯತೆ ಇಂತಹ ಗುಣಗಳು ಇರುತ್ತವೆ. ಆದ್ದರಿಂದ ಇಂತಹ ಜನ್ಮಕ್ಕೆ ಕಾರಣಕರ್ತರಾದಂತಹ ಮಾತಾಪಿತೃಗಳಿಗೆ ಮತ್ತು ಪಿತೃವರ್ಗದವರಿಗೆ, ಪಿತೃವಂಶಸ್ಥರಿಗೆ ಚಿರಋಣಿಯಾಗಿರಬೇಕಾಗಿರುವುದು ನಮ್ಮ ಧರ್ಮ. ಆದರೆ ಕೆಲವೊಮ್ಮೆ ಕೆಲವು ಅವಘಡಗಳು, ಆಕಸ್ಮಿಕ ಕಾರಣಗಳಿಂದ ಪಿತೃಕರ್ಮಗಳನ್ನು ಸರಿಯಾದ ಸಮಯಕ್ಕೆ ಮಾಡಲಾಗದೆ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆತಿರುವುದಿಲ್ಲ. ಆದ್ದರಿಂದ ನಾವು ಕೆಲವು ಬಾರಿ ಪಿತೃಶಾಪಕ್ಕೆ ಗುರಿಯಾಗಬೇಕಾಗುತ್ತದೆ. ಪಿತೃಶಾಪದಿಂದ ಶುಭ ಕಾರ್ಯಗಳಿಗೆ ತೊಂದರೆ, ವಿವಾಹ ಜೀವನದಲ್ಲಿ ಅಡೆತಡೆಗಳು, ವಿವಾಹ ಆಗದೇ ಇರುವುದು, ಧನ ನಷ್ಟ, ಕೋರ್ಟ್ ವ್ಯಾಜ್ಯಗಳು ಪರಿಹಾರ ಆಗದೇ ಇರುವುದು, ಈ ರೀತಿ ಹಲವಾರು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಈ ವಿಡಿಯೋದಲ್ಲಿ ನಾನು ಪಿತೃಶಾಪದಿಂದ ಹೊರಬರುವ ಸುಲಭ ವಿಧಾನ ಮತ್ತು ಪಿತೃಪಕ್ಷದಲ್ಲಿ ಮಾಡಬೇಕಾದ ಕಾರ್ಯಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಮತ್ತು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಮನುಷ್ಯರಾದ ನಾವು ದೇವತಾರಾಧನೆಗೆ ಎಷ್ಟು ಪ್ರಾಮುಖ್ಯ ನೀಡುತ್ತೇವೋ ಅಷ್ಟೇ ಪ್ರಾಮುಖ್ಯವನ್ನು ಪಿತೃದೇವತೆಗಳಿಗೆ ನೀಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ನಮ್ಮ ಸನಾತನ ಧರ್ಮದಲ್ಲಿ ಮೃತರಿಗೆ ಪೂರ್ವಿಕರ ಸಂಸ್ಕಾರ, ತರ್ಪಣ ಬಿಡುವುದು ಸಂಪ್ರದಾಯ. ಮನೆಯಲ್ಲಿ ಯಾರಾದರೂ ಸತ್ತಾಗ ಕೆಲವು ಕಾರಣಗಳಿಂದ ಪಿತೃಕರ್ಮಗಳನ್ನು ಮಾಡಲಾಗದೇ ಇದ್ದರೆ, ಕೆಲವೊಮ್ಮೆ ಅವಘಡಗಳಲ್ಲಿ ಸತ್ತಾಗ ಅವರು ಯಾವಾಗ ಸತ್ತರು ಎಂಬ ಸಮಯ ಗಳಿಗೆ ತಿಳಿಯದ ಸಂದರ್ಭದಲ್ಲಿ ಭಾದ್ರಪದ ಪಿತೃಪಕ್ಷ ಮಾಸದ ಸಮಯದಲ್ಲಿ ಕಾರ್ಯಗಳನ್ನು ಮಾಡುವುದು ಯೋಗ್ಯ ಎಂದು ಹೇಳುತ್ತವೆ. ಇದಕ್ಕೆ ಕಾರಣವನ್ನು ತಿಳಿಯುವುದಾದರೆ, ಪುರಾಣಗಳ ಪ್ರಕಾರ ಅರ್ಜುನನ ಕೈಯಿಂದ ಮೃತನಾದ ಕರ್ಣನು ಸ್ವರ್ಗಕ್ಕೆ ಹೋಗುವಾಗ ಕೇವಲ ಅವನಿಗೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳಂತಹ ಪದಾರ್ಥಗಳು ದಾರಿಯಲ್ಲಿ ಸಿಗುತ್ತಾ ಇರುತ್ತವೆ. ಎಲ್ಲಿಯೂ ಕೂಡ ಅನ್ನ ಆಹಾರದಂತಹ ಪದಾರ್ಥಗಳು ಸಿಗದೇ ಇದ್ದದ್ದನ್ನು ಕಂಡು ಮನನೊಂದ ಕರ್ಣನು ಯಮಧರ್ಮರಾಯರಲ್ಲಿ ಕಾರಣವೇನೆಂದು ಕೇಳುತ್ತಾರೆ. ಆಗ ಯಮಧರ್ಮರಾಯರು, ನೀನು ಎಲ್ಲವನ್ನೂ ದಾನ ಮಾಡಿದ್ದೀಯಾ, ಆದರೆ ಅನ್ನದಾನ ಮತ್ತು ಪಿತೃಕರ್ಮಗಳನ್ನು ಮಾಡಲಾರದಿದ್ದಕ್ಕೆ ನಿನಗೆ ಇಂತಹ ಪರಿಸ್ಥಿತಿ ಬಂದಿದೆ ಎಂದು ಹೇಳುತ್ತಾರೆ. ಇದಕ್ಕೆ ಪರಿಹಾರವನ್ನು ಕರ್ಣನು ಯಮಧರ್ಮರಲ್ಲಿ ಬೇಡಿಕೊಂಡಾಗ ಅವರು ತಿಳಿಸಿದ್ದೇನೆಂದರೆ, ಯಾರು ಭಾದ್ರಪದ ಮಾಸದ ಪೌರ್ಣಮಿಂದ ಅಮಾವಾಸ್ಯೆಯವರೆಗೆ ಅನ್ನದಾನ, ವಸ್ತ್ರದಾನ ಮತ್ತು ಪಿತೃದರ್ಪಣಗಳನ್ನು ಮಾಡುತ್ತಾರೋ ಅವರಿಗೆ ಸ್ವರ್ಗದಲ್ಲಿ ಅನ್ನ ಸಿಗುತ್ತದೆ ಎಂದು ಹೇಳುತ್ತಾರೆ. ಇದನ್ನು ತಿಳಿದ ಕರ್ಣನು ಅದೇ ರೀತಿ ಭಾದ್ರಪದ ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೆ ಪಿತೃ ಕಾರ್ಯಗಳನ್ನು ಮಾಡಿ ಸ್ವರ್ಗಕ್ಕೆ ಹೋಗಿ ಅನ್ನ ಆಹಾರವನ್ನು ಪಡೆದರೆಂದು ಪುರಾಣ ತಿಳಿಸುತ್ತದೆ. ಇನ್ನು ಕೆಲವು ಹಿರಿಯರ ಪ್ರಕಾರ ಪ್ರತಿ ತಿಂಗಳ ಅಮಾವಾಸ್ಯೆಯಂದು ಪಿತೃತರ್ಪಣ ಅರ್ಪಿಸಬೇಕು ಎನ್ನುವ ಮಾತು ಸಹ ಇದೆ. ಪ್ರತಿ ತಿಂಗಳು ಮಾಡಲು ಸಾಧ್ಯವಾಗದೇ ಇದ್ದವರು ಮಹಾಲಯ ಮಾಸದಂದು ಅಥವಾ ಮಹಾಲಯ ಅಮಾವಾಸ್ಯೆಯಂದು ಗತಿಸಿದ ಹಿರಿಯರಿಗೆ ಅಥವಾ ಪಿತೃಗಳಿಗೆ ತರ್ಪಣ ಕಾರ್ಯ ಮಾಡಿದರೆ ವರ್ಷಪೂರ್ತಿ ಫಲ ಸಿಕ್ಕಂತೆ ಎನ್ನುತ್ತಾರೆ. 100 ಯಜ್ಞಗಳನ್ನು ಮಾಡುವುದಕ್ಕಿಂತಲೂ ನಮ್ಮ ಪಿತೃದೇವತೆಗಳ ತರ್ಪಣ ಬಿಡುವುದು ಮುಖ್ಯವೆಂದು ಹೇಳಲಾಗುತ್ತದೆ.
ಈ ವಿಷಯದಲ್ಲಿ ನಿರಾಸಕ್ತಿ ಬೇಡ ಎಂದು ನಮ್ಮ ಶಾಸ್ತ್ರಗಳು ತಿಳಿಸಿವೆ. ಮಹಾಲಯ ಎಂದರೆ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಪಾಡ್ಯಮಿಯಿಂದ ಆರಂಭವಾಗಿ ಅಮಾವಾಸ್ಯೆಯಂದು ಮುಗಿಯುವ 15 ದಿನಗಳು. ಇದನ್ನು ಪಿತೃಪಕ್ಷ ಮತ್ತು ಮಹಾಲಯ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಅತ್ಯಂತ ಪ್ರಮುಖವಾದ ತಿಥಿ ತ್ರಯೋದಶಿ. ಅಂದರೆ ಭಾದ್ರಪದ ಕೃಷ್ಣ ತ್ರಯೋದಶಿ ಮಾದ ನಕ್ಷತ್ರದೊಂದಿಗೆ ಸೇರಿದಾಗ ಶ್ರಾದ್ದದಿಂದ ಕೂಡಿದ ಯಾವುದೇ ವಸ್ತು ಪಿತೃಗಳಿಗೆ ಚಿರತೃಪ್ತಿ ನೀಡುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಯಾರು ಪಿತೃದೇವತೆಗಳಿಗೆ ದರ್ಪಣ ಬಿಡುವುದು, ಪಿತೃದೇವತೆಗಳ ಹೆಸರಿನಲ್ಲಿ ದಾನ ಮಾಡುವುದು ಮಾಡುತ್ತಾರೋ ಅವರಿಗೆ ಪಿತೃಗಳ ಶಾಪದಿಂದ ಮುಕ್ತಿ ಮತ್ತು ಪಿತೃಗಳ ಪ್ರೀತಿಗೆ ಪಾತ್ರರಾಗುತ್ತಾರೆ ಎಂದು ತಿಳಿಸಲಾಗಿದೆ. ಇನ್ನು ಪಿತೃಶಾಪದಿಂದ ಮುಕ್ತವಾಗುವ ಸುಲಭ ಉಪಾಯವೇನೆಂದರೆ, ಈ mahalaya amavasya 15 ದಿನಗಳು ಸಂಜೆಯ ಸಮಯದಲ್ಲಿ ಶುದ್ಧ ಎಳ್ಳೆಣ್ಣೆಯಿಂದ ಪಿತೃಗಳಿಗೆ ದೀಪ ಹಚ್ಚುವುದರಿಂದ ಪಿತೃಶಾಪದಿಂದ ಮುಕ್ತಿ ಪಡೆಯಬಹುದು. ನದಿಯ ತೀರದಲ್ಲಿ ದಕ್ಷಿಣಾಭಿಮುಖವಾಗಿ ನಿಂತು ಪಿತೃದರ್ಪಣ ಕೊಡುವುದರಿಂದ ಕೂಡ ಪಿತೃಶಾಪದಿಂದ ಮುಕ್ತಿ ಪಡೆಯಬಹುದು. ಪಿತೃದೇವತೆಗಳ ಹೆಸರಿನಲ್ಲಿ ದಾನ ಧರ್ಮ ಅನ್ನದಾನಗಳನ್ನು ಮಾಡುವುದರಿಂದ ಪಿತೃಗಳ ಪಾತ್ರರಾಗುತ್ತೀರಾ. mahalaya amavasye ದಿನ ನಿರ್ಗತಕರಿಗೆ ಅನ್ನದಾನ ಮಾಡುವುದು ಪಿತೃ ಕಾರ್ಯ ಮಾಡಿದಷ್ಟೇ ಶುಭ ಫಲವನ್ನು ಕೊಡುತ್ತದೆ. ಪ್ರಮುಖ ವಿಚಾರವೇನೆಂದರೆ, ಪಿತೃ ಕಾರ್ಯಗಳನ್ನು ಮಾಡಬೇಕಾದರೆ ಕೆಲವು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಉತ್ತಮ. ಅವುಗಳೆಂದರೆ, ದೇವರಿಗೊಂದು ಸೃಷ್ಟಿಸಿರುವ ಅಥವಾ ನಿರ್ಮಿಸಿರುವ ಜಗಲಿಯ ಮೇಲೆ ಹಿರಿಯರ ಫೋಟೋಗಳನ್ನು ಇಡಬಾರದು ಮತ್ತು ಮಂಗಳಾರತಿ ಅಂದರೆ ಗಂಟೆ ಸದ್ದನ್ನ ಮಾಡಿ ಹಿರಿಯರಿಗೆ ಪೂಜೆ ಮಾಡಬಾರದು. ಯಾಕೆಂದರೆ ಮಂಗಳಾರತಿ ಅನ್ನೋದು ದೇವರಿಗೆ ಮಾತ್ರ ಸೀಮಿತ. ಹಿರಿಯರ ಪಿತೃದರ್ಪಣದಲ್ಲಿ ದರ್ಬೆ ಬಳಸುವುದು ಅತ್ಯುತ್ತಮ. ಮಹಾಲಯ ಮಾಸದಂದು ಕಾಗೆಗಳಿಗೆ ಆಹಾರವನ್ನು ನೀಡುವುದು ಕೂಡ ಒಂದು ಪರಿಹಾರವಾಗಿ ಬಳಸಬಹುದು. ಈ ವರ್ಷ ಪಿತೃಪಕ್ಷ ಆರಂಭವಾಗಿ ಮುಕ್ತಾಯವಾಗುವುದು ಯಾವಾಗ? ಸೆಪ್ಟೆಂಬರ್ 19ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 2ರವರೆಗೆ ಇದೆ. ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಈ ಅವಧಿಯಲ್ಲಿ ವಿವಾಹ, ಉಪನಯನ, ಗೃಹ ಪ್ರವೇಶ, ಹೊಸ ಮನೆ ಅಥವಾ ವಾಹನ ಖರೀದಿಗೆ ಈ ರೀತಿಯ ಯಾವುದೇ ಶುಭ ಮುಹೂರ್ತ ಇಲ್ಲ. ಇಂತಹ ಶುಭ ಕಾರ್ಯಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಪಿತೃಪಕ್ಷದಲ್ಲಿ ಪೂರ್ವಜರ ಹೆಸರಿನಲ್ಲಿ ದಾನ, ತರ್ಪಣ, ಶ್ರಾದ್ದ ಆಚರಣೆಗಳನ್ನು ಮಾಡುವುದು ವಿಶೇಷ. ಈ ಅವಧಿಯಲ್ಲಿ ಮಾಡಿದ ಶ್ರಾದ್ದದಿಂದ ಪೂರ್ವಜರು ಸಂತುಷ್ಟರಾಗಿ ನಮ್ಮನ್ನು ಅನುಗ್ರಹಿಸುತ್ತಾರೆ ಎಂಬ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಹಿಂದೂ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷ ಮಹತ್ವವಿದೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಹುಣ್ಣಿಮೆಯ ಮರುದಿನದಿಂದ ಪಿತೃಪಕ್ಷ ಆರಂಭವಾಗುತ್ತದೆ. ಅಮಾವಾಸ್ಯೆಯವರೆಗೆ 15 ದಿನಗಳನ್ನು ಮರಣವಾದ ನಮ್ಮ ಪೂರ್ವಜರಿಗಾಗಿ ಮೀಸಲಿಡಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಬಂದು ತಮ್ಮ ವಂಶಸ್ಥರನ್ನು ಆಶೀರ್ವದಿಸುತ್ತಾರೆ ಎಂದು ನಂಬಲಾಗಿದೆ. ಈ ವರ್ಷ ಸೆಪ್ಟೆಂಬರ್ 19ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 2ರವರೆಗೆ ಇರುತ್ತದೆ. ಇಷ್ಟು ಹೇಳುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.